ಎಲ್ರಿಗೂ ನಮಸ್ಕಾರ. ಏನ್ ಇವತ್ತೊಂದು ದಿವಸ ನಮ್ಮ ಕೋಲಾರ ಕ್ಲಾಕ್ ಟವರ್ದಲ್ಲಿ ನಮ್ಮ ದೇಶ ಬಗ್ಗೆ ಏನು ಪಾಕಿಸ್ತಾನ ವಿರೋಧ ನಾವು ಜಂಗ್ ಮಾಡಿದ್ದೀವಿ. ಆ ಜಂಗದಲ್ಲಿ ನಾವು ನಮ್ಮ ಆರ್ಮಿ ಸೆಲೆಕ್ಟ್ ಮಾಡಿದ್ದೀವಿ. ನಮ್ಮ ಆರ್ಮಿಗೆ ಅವ್ರು ಹೋಗಿ ಅದರಲ್ಲಿ ನಮ್ಮ ಆರ್ಮಿದಲ್ಲಿ ಎರಡು ಹೆಣ್ಮಕ್ಳು, ಭೂಮಿಕಾ ಸಿಂಗ್, ನಮ್ಮ ಸೋಫಿಯಾ ಖುರೇಶಿ, ಎರಡು ಹೆಣ್ಮಕ್ಳು ಹೋಗಿ ಪಾಕಿಸ್ತಾನ ಅವ್ರಿಗೆ ಗಡ್ಗಡ್ ಗಡ್ಗಡ ಅಂತ ಅಲ್ಲಾಡ್ಸ್ಬೇಕು. ಆ ತರ ದಿಗಿಲು ಎತ್ಬಿಟ್ಟು ಬಂದಿದ್ದಾರೆ. ಯಾವ್ದಾನ ಇರ್ಲಿ, ನಮ್ಮ ಕೋಲಾರದಲ್ಲಿ ನಾವು ಎಲ್ಲರೂ ಸೇರಿ ಅಲ್ಲಿ ಆಗಿರೋದಕ್ಕೆ ನಾವು ನೋಡಿ, ಸ್ಟಾರ್ಟ್ ನೀವು ಮಾಡಿದೀರಾ, ಎಂಡಿಂಗ್ ನಾವು ಮಾಡ್ತೀರಿ. ನಮ್ಮ ಇಂಡಿಯಾದಲ್ಲಿ, ನಮ್ಮ ಹಿಂದೂಸ್ತಾನದಲ್ಲಿ, ನಮ್ಮ ಕರ್ನಾಟಕದಲ್ಲಿ, ನಮ್ಮ ಕೋಲಾರದಲ್ಲಿ ನಾವು ಎಲ್ಲ ಈ ದೇಶದಲ್ಲಿ ಯಾವ್ದನ ಗೌರ್ಮೆಂಟ್ ಇರ್ಲಿ, ಯಾವ್ದನ ಸರ್ಕಾರ ಇರ್ಲಿ, ನಮ್ಮ ವಿರೋಧ, ನಮ್ಮ ದೇಶ ವಿರೋಧ ಯಾರನ್ನ ಮಾಡ್ಲಿ, ಸಖತ್ತಾಗಿ ಪಾಠ ಕಲ್ಸ್ರಿ. ನಾವೆಲ್ಲರೂ ನಿಮ್ ಜೊತೆನಲ್ಲಿ ಇರ್ತೀರಿ. ನಾವು ಯಾವ್ದೇ ಕಾರಣಕ್ಕೂ ನಮ್ಮ ದೇಶ ಬಗ್ಗೆ ನಾವು ಬಿಟ್ಕೊಡೋದಿಲ್ಲ. ನೀವು ಬಾರ್ಡರ್ ಹತ್ರ ಕರ್ಕೊಂಡೋಗಿ ನಮ್ಗೆ ಬಿಡ್ರಿ, ನಾವು ಜಂಗ್ ಮಾಡ್ತೀರಿ. ನಮ್ ಪ್ರಾಣ ಬೇಕಾದ್ರೆ ಕೊಡಕ್ ಸಿದ್ಧವಾಗಿದ್ದೀರಿ. ನಮ್ ದೇಶ ಮೇಲೆ ಒಂದು ಕೆಟ್ಟ ಕಣ್ಣಿಂದ ನೋಡ್ರೆ ನಿಮ್ ಕಣ್ಣೇ ಕಿತ್ಕೊಂಡ್ ಬರ್ತೀರಂತ ನಮ್ಗೆ ತಾಕತ್ತಿದೆ. ನಾವು ಎಲ್ಲ ಈ ನಗರಸಭೆ ಸದಸ್ಯರು, ಈ ಎಲ್ಲ ಯುವಕರು, ನಮ್ ದೊಡ್ಡವರು ಇಮ್ರಾನ್ ಎಲ್ಲರೂ, ಇಲ್ಲಿ ಬೇರೆ ಮುಖಂಡರು ಎಲ್ಲರೂ ಸೇರಿ ಇಲ್ಲಿ ಇವತ್ತೊಂದ್ ದಿವಸ ಎಲ್ಲ ನಮ್ಮ ದೇಶ ಆರ್ಮಿ, ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್, ಎಲ್ಲ ಸ್ಕೂಲ್ ಮಕ್ಕಳು ಎಲ್ಲರೂ ಬಂದಿದ್ಕೆ ಅವ್ರಿಗೆ welcome ಮಾಡಿ, ಅವ್ರ ಸ್ವಲ್ಪ ಸನ್ಮಾನ ಮಾಡಿ, ಅವ್ರಿಗೆ ಚಾಕ್ಲೇಟ್ ಕೊಟ್ಟು, ಹೂವು ಹಾಕಿ, ಅವ್ರಿಗೆ ನಾವು ಗೌರವ ಕೊಟ್ಟು ನಾವು ಇಲ್ಲಿನ welcome ಮಾಡಿ ಕಳ್ಸಿದೀರಿ. ಯಾವುದೇ ಕಾರಣಕ್ಕೂ ನಾವು ಬಿಡಕ್ ಸಾಧ್ಯನೇ ಇಲ್ಲ. ನಮ್ಮ ದೇಶದ ಬಗ್ಗೆ ಯಾರನ್ನ ಇರ್ಲಿ, ಪಾಕಿಸ್ತಾನ ಅಲ್ಲ, ಅವ್ರ ಅಪ್ಪ ಇರ್ಲಿ, ನಾವು ಬಿಡೋದಿಲ್ಲ. ಯಾವುದೇ ಕಾರಣಕ್ಕೂ ನಾವು ಇಲ್ಲಿನ ಕೊಯ್ಕೊಂತೀರಿ. ನಮ್ಮ ದೇಶದ ಮೇಲೆ ಬಂದ್ರೆ ನಾವು ಬಿಟ್ಕೊಡೋದಿಲ್ಲ ನಾವು.
ಎಲ್ರಿಗೆ ನಮಸ್ಕಾರ. ಈಗಾಗಲೇ ನಮ್ಮ ಬ್ರೀಫ್ ಆಗಿ ನಮ್ಮ ಕೌನ್ಸಿಲರ್ ಆದ ರಫಿ ಸಾಬ್ರು ಹೇಳಿದ್ರು. ಸ್ನೇಹಿತರೆ, ನಾವು ಪದೇ ಪದೇ ನಾವು ಇದು ಕ್ಲಾರಿಫಿಕೇಶನ್ ಹೇಳೋದು ನಂಗೆ ಇಷ್ಟ ಇಲ್ಲ. ಭಾರತ ಭಾರತನೇ, ಇಡೀ ಪ್ರಪಂಚದಲ್ಲಿ ಭಾರತ ದೇಶ ಏನಿದೆ ಎಲ್ರಿಗೆ ಗೊತ್ತಾಗಿದೆ. ಅದರಲ್ಲಿ ಬಾಕಿ ಪಾಕಿಸ್ತಾನ ಅವರು ನಮಗೆ ಯುದ್ಧಕ್ಕೆ ಬಂದ್ರು. ಯುದ್ಧ ಅಂದ್ರೆ ಅವ್ರಿಗೆ ಯುದ್ಧಕ್ಕೆ ಅವ್ರ ಯೋಗ್ಯತೆ ಇಲ್ಲ. ಯಾಕಂದ್ರೆ ಇಬ್ರು ಹೆಣ್ಮಕ್ಳು, ನಮ್ಮ ದೇಶದ ಎರಡು ಹೆಣ್ಮಕ್ಳು ಅವ್ರಿಗೆಲ್ಲರಿಗೆ ಎಲ್ಲ ಆರ್ಮಿಗೆ ಹಲ್ಲಾಡ್ಸ್ಬಿಟ್ರು. ಅದಕ್ಕಿಂತ ದೊಡ್ಡ ಏನಿದೆ? ಇಡೀ ನಮ್ಮ ಭಾರತ ದೇಶದ ಆರ್ಮಿ ಹೋಗ್ಬಿಟ್ರೆ ಅದು ನಷ್ಟ ನಾಬೂತ್ ಆಗ್ಬಿಡುತ್ತೆ. ಸ್ನೇಹಿತರೆ, ಈಗಾಗಲೇ ನಮ್ಮ ಭಾರತ ದೇಶ ಪ್ರಪಂಚದಲ್ಲಿ ನಂಬರ್ 1 ಆರ್ಮಿ ಆಗ್ಬೇಕು ಅಂತ ನಮ್ಗೆ ಆಸೆ ಇದೆ. ಅದು ನಮ್ಗೆ ಗೊತ್ತಾಗಿದೆ. ಯಾಕಂದ್ರೆ ಸಿಂಧೂರ ಅಂತ ನಮ್ಗೆ ಹೆಸರು ಭಾರತ ದೇಶದಲ್ಲಿ ನಮ್ಮ ಸಿಂಧೂರ ಕಳ್ಕೊಂಡಿದ್ರು. ಇಬ್ರು ಹೆಣ್ಮಕ್ಳು, ಸೋಫಿಯಾ ಖುರೇಶಿ ಮತ್ತು ಏನಮ್ಮ ಇವರ ಭೂಮಿಕಾ ಸಿಂಗ್ ಅವ್ರ ಹೆಣ್ಮಕ್ಳು ಹೋಗಿ ಫ್ಲೈಟ್ ನಲ್ಲಿ ಹೋಗಿ ಬಾಂಬ್ ಹಾಕಿ ಬಂದ್ಬಿಟ್ರು ಅಷ್ಟೇ. ಯುದ್ಧ ಮುಕ್ತಾಯ ಆಯ್ತು, ಯುದ್ಧ ನಡೆದೇ ಇಲ್ಲ. ಎರಡು ಹೆಣ್ಮಕ್ಳು ನಮ್ಮ ಭಾರತ ದೇಶಕ್ಕೆ ಯುದ್ಧ ಗೆದ್ದಿದ್ದಾರೆ. ಅದಕ್ಕಿಂತ ದೊಡ್ಡ ಮಾತು ಏನಿದೆ? ಅದಕ್ಕೆ ನಾವು ನಮ್ಮ ಭಾರತ ದೇಶಕ್ಕೋಸ್ಕರ ಇಡೀ ಹಿಂದೂ ಮುಸ್ಲಿಮ್ಸ್ ಎಲ್ಲ ಎಲ್ಲ ಭೇದ ಭಾವನೆ ಹಿಡಿದು ಭಾರತೀಯರು ನಾವೆಲ್ಲ ಒಂದೇ, ನಾವೆಲ್ಲ ಭಾರತೀಯರು ಅಷ್ಟೇ. ಧನ್ಯವಾದಗಳು.
ಇದು ನಾವೇನು ಹೇಳಲ್ಲ, ಯಾಕಂದ್ರೆ ನಾನು ಹುಟ್ಟಿ ಬೆಳೆದಿರೋದು ಹಿಂದೂಸ್ತಾನಲ್ಲಿ. ನಾವೆಲ್ಲ ಮುಸ್ಲಿಮ್ಸ್ ಎಲ್ಲ ಹಿಂದೂಸ್ತಾನಲ್ಲಿ ಹುಟ್ಟಿರೋದು, ಹಿಂದೂಸ್ತಾನಲ್ಲಿ ಬೆಳೆದೋದು. ಪಾಕಿಸ್ತಾನಕ್ಕೂ ನಮ್ದು ಏನಿಲ್ಲ. ನಾವು ಏನು ಬೇಕಾದ್ರೆ ಮಾಡ್ತೀವಿ. ಪಾಕಿಸ್ತಾನ ನಮ್ದು, ನಾವು ಪಾಕಿಸ್ತಾನ ನಾವು ಮಾತಾಡೋದು ಇಲ್ಲ. ನಾವಿರೋದು ಹಿಂದೂಸ್ತಾನಲ್ಲಿ, ನಮ್ಮ ಹಿಂದೂಸ್ತಾನ ಬಗ್ಗೆ ನಾವು ಮಾತಾಡ್ತೀವಿ.
अभी तक यहाँ पर हमारे साथी लोग कड़ी जुबान में आपके सामने जो आज तिरंगा जुलूस जो निकाले हुए थे कोलार में, इसके सिलसिले में आपसे कहा है, तो मुझे हिंदी में बात करने का मौका मिला है। आज बड़ा ही खुशी का दिन है हमारे कोलार के लोगों के लिए। हर मर्द, औरत, बूढ़ा, बच्चा सब मिलकर जो ये तिरंगा जुलूस जो 1 किलोमीटर से ज़्यादा एक झंडे की शक्ल में बनाकर शहर कोलार के अवाम ने निकाला, उसमें खुसूसन क्लाक टावर के पास ये जुलूस जब आया तो हम लोकल यहाँ के लीडर हजरात सब मिलकर उसके ऊपर गुलपेशी, फूलों की बारिश की, झंडा लहराया, सब किया। लेकिन इसका सब क्रेडिट यानी इसका सब सबब जाता है हमारी भारत की आर्मी सेना के ऊपर। भारत की आर्मी जिस तरीके से, भारत की तरह आर्मी जिस तरीके से पाकिस्तान को जवाब दिया है, वो तारीख में लिखा जाएगा। जो जवाब उल्टे पाँव भागे पूरे पाकिस्तान की फौजी आतंकवादी जितने भी थे उल्टे पाँव भागे। ये सब होने का जब पहलगाम गाँव में जो शरारत करके लोगों का जो आया था, उसका बदला हमारे हिंदुस्तान प्राइम मिनिस्टर ने हिंदू नाम से उधर से हमला किया।
जिंदाबाद, जिंदाबाद!
हिंदुस्तान जिंदाबाद!
जिंदाबाद, जिंदाबाद!
हिंदुस्तान जिंदाबाद!
आवाज दो! आवाज दो!
हम एक हैं!
आवाज दो!
हम एक हैं!
आवाज दो!
हम एक हैं!
हिंदुस्तान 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 सारे जहां से अच्छा सारे जहां से अच्छा सारे जहां से अच्छा हिंदुस्तान हिंदुस्तान।
जिंदाबाद! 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 हिंदुस्तान हमारा! हिंदुस्तान हमारा! हिंदुस्तान हमारा! जिंदाबाद!
ಚಲೋ ಚಲೋ. ಚಲೋ ಚಲೋ ಚಲೋ.